ನಿಮಗೆಲ್ಲ Gowri Aduge Angala ಕ್ಕೆ ಸ್ವಾಗತ. ನಾನಿವತ್ತು ತರಕಾರಿ ಮತ್ತು ಮೊಟ್ಟೆ ಹಾಕಿ ದಮ್ ಬಿರಿಯಾನಿ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟೋ ಜನ ಬರೀ ಮೊಟ್ಟೆ ಹಾಕಿ ದಮ್ ಬಿರಿಯಾನಿ ಮಾಡ್ತಾರೆ, ಇಲ್ಲ ವೆಜಿಟೇಬಲ್ ಹಾಕಿ ದಮ್ ಬಿರಿಯಾನಿ ಮಾಡ್ತಾರೆ. ನಾನು ಎರಡನ್ನೂ ಸೇರಿಸಿ ದಮ್ ಬಿರಿಯಾನಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ, ಮಕ್ಕಳಿಂದ ದೊಡ್ಡೋರ್ವರೆಗೂ ಇಷ್ಟಪಟ್ಟು ತಿಂತಾರೆ. ನೀವೊಂದು ಸಾರಿ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ಈಗ ವೆಜಿಟೇಬಲ್ ಎಗ್ ದಮ್ ಬಿರಿಯಾನಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ನಾನು ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಈ ಬಾಣಲಿಗೆ 1 ಟೇಬಲ್ ಸ್ಪೂನ್ ಎಣ್ಣೆನ ಸೇರಿಸ್ಕೊಂಡು ಒಂದು 4 ಈರುಳ್ಳಿನ ಸಣ್ಣದಾಗಿ ಉದ್ದುದ್ದಕ್ಕೆ ಹೆಚ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಸೇರಿಸಿ ಈಗ ಫ್ರೈ ಮಾಡ್ಕೊಳ್ಳೋಣ. ಇದು ಏಕೆ ಅಂದರೆ ಬ್ರೌನ್ ಕಲರ್ ಈರುಳ್ಳಿನ ಮಾಡ್ಕೋಬೇಕಾಗುತ್ತೆ, ಇದರಿಂದಲೇ ದಮ್ ಬಿರಿಯಾನಿ ರುಚಿಯಾಗಿ ಬರೋದು. ಅದಕ್ಕೋಸ್ಕರ ನಾವು ಇದನ್ನು ಬ್ರೌನ್ ಮಾಡ್ಕೊಳ್ಳೋಣ. ಈ ಈರುಳ್ಳಿನ ನೋಡಿ, ಈ ಅದಕ್ಕೆ ಬಂದಿದೆ. ಇದು ಚೆನ್ನಾಗಿ ಬ್ರೌನ್ ಆಗಬೇಕು. ಇದನ್ನು ತಿರುಗಿಸ್ತಾನೆ ಇರಬೇಕು, ಸ್ಟಾಪ್ ಮಾಡಬಾರ್ದು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಇದಕ್ಕೆ ಒಂದು ಚಿಟಿಕೆ ಸಾಲ್ಟ್ ಹಾಕ್ಕೊಂಡು ಈಗ ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತೀನಿ ನಾನು. ಕಲರ್ ಚೇಂಜ್ ಆಗ್ತಾ ಇರುತ್ತೆ ಇದು. ನೋಡಿ ಎಷ್ಟು ಕಮ್ಮಿ ಆಗಿದೆ, 4 ಈರುಳ್ಳಿ ಹಾಕಿರೋದು ನಾನು. ನೋಡಿ ಈಗ ಈ ಅದಕ್ಕೆ ಬಂದಿದೆ. ಈಗ ನಾನೀಗ ಸ್ಟವ್ನ ಆಫ್ ಮಾಡ್ತಾಯಿದ್ದೀನಿ. ಸಾಕು ಇಷ್ಟ ಆಗಿರೋದು. ಸ್ಟವ್ನ ಆಫ್ ಮಾಡಿ ಇದನ್ನು ಪಕ್ಕಕ್ಕಿಟ್ಟು ನಾನು ಅದೇ ಸ್ಟವ್ ಮೇಲೆ
ತರಕಾರಿ ಬೇಯಿಸ್ಕೊಳ್ಳೋಣ. ಈಗ ಸ್ಟವ್ ಆನ್ ಮಾಡಿ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಈ ಕುಕ್ಕರ್ಗೆ ನಾನು ಒಂದು 100 ಗ್ರಾಮ್ ಬಟಾಣಿನ ಬಿಸಿ ನೀರಲ್ಲಿ ನೆನಾಕಿದ್ದೆ. ನಾನು ರಾತ್ರಿ ನೆನೆಸೋದು ಮರ್ತುಬಿಟ್ಟಿದ್ದೆ. 100 ಗ್ರಾಮ್ ಬಟಾಣಿ, 100 ಗ್ರಾಮ್ ಬೀನ್ಸು, 2 ಕ್ಯಾರೆಟು, 1 ಆಲೂಗೆಡ್ಡೆನ ಸೇರಿಸಿ ಒಂದು 2 ಗ್ಲಾಸ್ ನೀರನ್ನು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಕುಕ್ಕರ್ ಕ್ಯಾಪನ್ನು ಕ್ಲೋಸ್ ಮಾಡಿ ಒಂದು ವಿಷಲ್ ಹಾಕ್ಸ್ಕೊಳ್ಳೋಣ. ಈಗ ಪಕ್ಕದ ಸ್ಟವ್ನ ಆನ್ ಮಾಡಿಕೊಂಡು ಒಂದು ಬಾಣಲೆ ಇಟ್ಟಿದ್ದೀನಿ. ಈಗ ಇದಕ್ಕೆ ಒಂದು ಚಿಕ್ಕ ಚಮಚ ಎಣ್ಣೆನ ಸೇರಿಸಿ ಒಂದು ಅರ್ಧ ಚಮಚ ಚಿಲ್ಲಿ ಪೌಡ್ರು, ಅರ್ಧ ಚಮಚ ಅರಿಶಿನ, ಅರ್ಧ ಚಮಚ ಸಾಲ್ಟನ್ನು ಸೇರಿಸಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ನಾನು 10 ಮೊಟ್ಟೆನ ಬೇಯಿಸಿ ತೊಗೊಂಡಿದ್ದೀನಿ. ಈ ಥರ ನಾನು ಸ್ವಲ್ಪ ಕ್ರ್ಯಾಕ್ ಮಾಡಿ ಹಾಕ್ತಾಯಿದ್ದೀನಿ. ಮೊಟ್ಟೆ ಉಪ್ಪು ಖಾರ ಹಿಡೀಲಿ ಅಂತ ನಾನು ಈ ಥರ ಚಾಕಲ್ಲಿ ಗೆರೆ ಹೊಡೆದು ಹಾಕ್ತಾಯಿದ್ದೀನಿ. ಈಗ ಇದನ್ನು ಒಂದು 5 ನಿಮಿಷ ಕಮ್ಮಿ ಉರಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ಡೈರೆಕ್ಟಾಗಿ ಮೊಟ್ಟೆನ ಸೇರಿಸ್ಬಾರ್ದು, ಅದಕ್ಕೋಸ್ಕರ ನಾನು ಒಂದು 5 ನಿಮಿಷ ಕಮ್ಮಿ ಉರಿ ಇಟ್ಟು ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಫ್ರೈ ಆಗಿದೆ. ಇವಾಗ ಇದನ್ನು ಸೈಡ್ಗೆ ಎತ್ತಿಟ್ಟು ಒಂದು ಪಾತ್ರೆ ಇಟ್ಟಿದ್ದೀನಿ ಇದೇ ಸ್ಟವ್ಗೆ.
ನಾನಿದರಲ್ಲಿ ರೈಸ್ ಮಾಡ್ಕೋತೀನಿ. ರೈಸ್ಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಸೇರಿಸ್ಕೊಂಡು ಇದಕ್ಕೆ ಒಂದು ಪಲಾವ್ ಎಲೆ, ಚಕ್ಕೆ, ಲವಂಗ, ಒಂದು ಏಲಕ್ಕಿ, ಒಂದು ಅನಾನಸ್ ಮಗ್ಗು ಮತ್ತು ಸಹಜೀರ ಒಂದು ಅರ್ಧ ಚಮಚ, ಒಂದು 2 ಕಡ್ಡಿ ಪುದೀನನ ಸೇರಿಸಿ ಕಾಯಕ್ಕಿಟ್ಟಿದ್ದೀನಿ. ನೋಡಿ, ಈಗ ಕುದೀತಾ ಇದೆ ನೀರು. ಈಗ ಇದಕ್ಕೆ 1.5 ಲೋಟ ಬಾಸ್ಮತಿ ಅಕ್ಕಿ, 1.5 ಲೋಟ ಸೋನಾ ಮಸೂರಿ ಅಕ್ಕಿನ ನೆನೆಸಿಟ್ಕೊಂಡಿದ್ದೆ, ಅದನ್ನು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಈಗ ಇದನ್ನು ಕುದಿಯೋಕೆ ಬಿಡ್ತೀನಿ. ಒಂದು 75% ಬೇಯಿಸ್ಕೊಳ್ಳೋಣ. ಆಮೇಲೆ ರೈಸ್ನ ಬಸಿಬೇಕಾಗುತ್ತೆ. ನೋಡಿ, ಈಗಾಗಲೇ ಬೆಂದಿದೆ. ಇವಾಗ ಇದನ್ನು ನೋಡಿ ಕರೆಕ್ಟಾಗಿ 75% ಬೆಂದಿದೆ, ಇಷ್ಟು ಸಾಕು. ಇವಾಗ ಅನ್ನ ಬೇರೆ ಗಂಜಿ ಬೇರೆ ಸಪ್ರೇಟ್ ಮಾಡಿ ನಾನು ಇಟ್ಕೊಂಡಿದ್ದೀನಿ. ಈಗ ಸ್ಟವ್ ಆನ್ ಮಾಡಿ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಈ ಕುಕ್ಕರ್ಗೆ 2 ಪಲಾವ್ ಎಲೆ, 2 ಪೀಸ್ ಚಕ್ಕೆ, 2 ಅನಾನಸ್ ಮಗ್ಗು, 2 ಲವಂಗ, 1 ಏಲಕ್ಕಿನ ಸೇರಿಸಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ನಾನು 2 ದಪ್ಪ ಸೈಜ್ ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಂಡು ಅದನ್ನು ಸಹ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಒಂದು 3 ಟೊಮೊಟೊನ ಕಟ್ ಮಾಡಿ ಸೇರಿಸ್ಕೊಂಡು ಅದನ್ನು ಸಹ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ನಾನು 1 ಸ್ಪೂನ್ ಗರಂ ಮಸಾಲ, ಒಂದು ಅರ್ಧ ಸ್ಪೂನ್ ಅರಿಶಿನ, 1.5 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಕ್ಲೀನಾಗಿ ಮಿಕ್ಸ್ ಆಗಬೇಕು. ಸ್ವಲ್ಪ ಟೊಮೊಟೊನು ಮೆತ್ತಗಾಗಬೇಕು. ಅಲ್ಲಿವರೆಗೆ ಕಮ್ಮಿ ಉರಿ ಇಟ್ಕೊಂಡೆ ಫ್ರೈ ಮಾಡ್ಕೊಳ್ಳೋಣ. ಈಗ ಇದಕ್ಕೆ 2 ಸ್ಪೂನ್ ಚಿಲ್ಲಿ ಪೌಡ್ರನ್ನ ಸೇರಿಸಿ ಮಿಕ್ಸ್ ಮಾಡ್ತೀನಿ. ಇದು ಮಿಕ್ಸ್ ಮಾಡಿದ ಮೇಲೆ ನಾನು ತರಕಾರಿ ಬೇಯಿಸಿಟ್ಕೊಂಡಿದ್ನಲ್ಲ, ಅದನ್ನು ನಾನು ಇದರೊಳಗಡೆ ಸೇರಿಸಿ ಮಿಕ್ಸ್ ಮಾಡ್ಕೊತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದರಲ್ಲಿ ನಾನು ಇದಕ್ಕೆ ಅರ್ಧ ಸ್ಪೂನು ಸಾಲ್ಟನ್ನು ಸೇರಿಸ್ತಾ ಇದ್ದೀನಿ. ನಾವು ತರಕಾರಿ ಬೇಯಿಸ್ಕೊಳ್ಳುವಾಗ ಉಪ್ಪು ಸೇರಿಸ್ಕೊಂಡಿದ್ದು, ಈ ಮಸಾಲೆಗೆ ಮಾತ್ರ ಎಷ್ಟು ಉಪ್ಪು ಬೇಕೋ ಅಷ್ಟು ಸೇರಿಸ್ಕೊಂಡಿದ್ದೀನಿ. ಉಪ್ಪನ್ನು ನೋಡಿ ಸೇರಿಸ್ಕೊಳ್ಳಿ, ಜಾಸ್ತಿ ಸೇರಿಸ್ಕೊಳ್ಳೋಕೆ ಹೋಗಬೇಡಿ. ಈಗ ಇದಕ್ಕೆ ನಾನು ಮೊಟ್ಟೆ ಸೇರಿಸ್ತಾ ಇದ್ದೀನಿ. ಮೊಟ್ಟೆ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನು ಸೇರಿಸಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನು ಸೇರಿಸಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಈಗ ಬೇಕಾದರೆ ಒಂದು ನಿಂಬೆಹಣ್ಣನ್ನು ಹಾಕ್ಕೋಬೋದು, ರಸನ ಹಿಂಡಿ. ನಾನು ಇವಾಗ ನಿಂಬೆಹಣ್ಣು ಹಾಕ್ತಾಯಿಲ್ಲ, ನಾನು ಯಾವಾಗ ಹಾಕ್ತೀನಿ ಅನ್ನೋದನ್ನು ಹೇಳ್ತೀನಿ. ಈಗ ಇದಾಗಿದೆ. ಈಗ ಸ್ವಲ್ಪ ಮಸಾಲೆ ಮತ್ತು ಒಂದು 5 ಮೊಟ್ಟೆನ ನಾನು ಎತ್ತಿ ಇಟ್ಕೋತೀನಿ. ಈಗ ನಾನು ಸ್ವಲ್ಪ ಮಸಾಲೆ ಮತ್ತು ಒಂದು 5 ಮೊಟ್ಟೆನ ಕೆಳಗಡೆನೇ ಬಿಟ್ಟು ನಾನು ಬರೀ 2 ಲೇಯರ್ ಮಾತ್ರನ ರೈಸನ್ನು ಹರಡ್ತೀನಿ. ಈಗ ಇದಕ್ಕೆ ಬ್ರೌನ್ ಮಾಡಿರೋ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಪುದೀನನ ನಾನು ಸೇರಿಸಿ ಇದ್ರ ಮೇಲೆ ನಾನು ರೈಸನ್ನು ಹಾಕ್ತಾಯಿದ್ದೀನಿ. ನಾನು ಮಾಡಿರೋ ರೈಸಲ್ಲಿ ಅರ್ಧ ಭಾಗ ರೈಸನ್ನು ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಇವಾಗ ಕ್ಲೀನಾಗಿ ರೈಸ್ ಹಾಕ್ಕೊಳ್ಳೋಣ. ಹಾಕ್ಕೊಂಡ್ಮೇಲೆ ಮಿಕ್ಕಿರೋ ಮಸಾಲೆನ ಇದ್ರ ಮೇಲೆ ಸೇರಿಸೋಣ. ಮಸಾಲೆ ಮತ್ತು ಮೊಟ್ಟೆ ಎಲ್ಲನೂ ಇದ್ರ ಮೇಲೆ ಹಾಕಿ ರೈಸ್ ಕಾಣ್ದಿರೋ ಹಾಗೆ ಹರಡೋಣ. ಇದಾದಮೇಲೆ ಇದ್ರ ಮೇಲೆ ನಾನು ಒಂದು ನಿಂಬೆಹಣ್ಣಿನ ರಸನ ಎತ್ತಿಟ್ಕೊಂಡಿದ್ದೆ, ಅದನ್ನು ಬಿಟ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ, ಬ್ರೌನ್ ಈರುಳ್ಳಿ. ಇದಾದಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನು ಸೇರಿಸಿ ಇದ್ರ ಮೇಲೆ ನಾನು ಮಿಕ್ಕಿರೋ ಅನ್ನನೆಲ್ಲ ಇದ್ರ ಮೇಲೆ ಸೇರಿಸ್ತೀನಿ. ಎಲ್ಲ ಸೇರಿಸಿದ ಮೇಲೆ ನಾನು ಸ್ವಲ್ಪ ಕಲ್ಲರನ್ನು ಸೇರಿಸ್ತಾ ಇದ್ದೀನಿ, ಗ್ರೀನ್ ಕಲರು. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಸೇರಿಸ್ಕೊಳ್ಳಿ. ಈಗ ಕಮ್ಮಿ ಉರಿ ಇಟ್ಟು ನಾನು ಕುಕ್ಕರ್ ಕ್ಯಾಪನ್ನು ಕ್ಲೋಸ್ ಮಾಡಿದ್ದೀನಿ. ವಿಷಲ್ ಆಗಬಾರ್ದು, ಒಂದು 5 ನಿಮಿಷ ಕಮ್ಮಿ ಉರಿ ಇಟ್ಟು ಬಿಟ್ಟು ನಾನು ಆಮೇಲೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ವೆಜಿಟೇಬಲ್ ಎಗ್ ದಮ್ ಬಿರಿಯಾನಿ ರೆಡಿಯಾಗಿದೆ. ಮಕ್ಕಳಿಂದ ದೊಡ್ಡೋರವರೆಗೂ ಇಷ್ಟಪಟ್ಟು ತಿನ್ನುವಂಥ ಬಿರಿಯಾನಿ ರೆಡಿಯಾಗಿದೆ. ಯಾರಾದರೂ ಗೆಸ್ಟ್ಗಳು ಬಂದರೂ ತಕ್ಷಣ ಮಾಡ್ಬೋದು. ಇದೇನು ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ನಾವು ಮಾಮೂಲಿ ಬಿರಿಯಾನಿ ಮಾಡೋದಕ್ಕಿಂತ ಒಂದು 5-10 ನಿಮಿಷ ಜಾಸ್ತಿ ಆಗ್ಬೋದು ಅಷ್ಟೇ.
ಈ ಥರ ಮಾಡೋದ್ರಿಂದ ಮನೆಯಲ್ಲಿ ಎಲ್ಲರೂ ಖುಷಿಪಟ್ಟು ತಿಂತಾರೆ. ನೋಡಿದ್ರೆ ವೆಜಿಟೇಬಲ್ ಎಗ್ ದಮ್ ಬಿರಿಯಾನಿ ರೆಡಿಯಾಗಿದೆ. ನೀವೊಂದು ಸಾರಿ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಈಸಿ ರೆಸಿಪಿಗಾಗಿ ನಮ್ಮ Gowri Aduge Angala ಕ್ಕೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಕಾಯ್ತಾ ಇರಿ. Thank you.